ಹಾಯ್ ಹಲೋ, ಎಂತ ಮಳೆಪ್ಪ ದೇವ್ರೇ, ಹೇಳಿ ಪ್ರಯೋಜನ ಇಲ್ಲ ಆಯಿತಾ. ನಮ್ಮ ಇಲ್ಲೆಲ್ಲ ಮುಳುಗಿದೆ ಅಂತಲೇ ಹೇಳ್ಬೋದು. ಯಾವ ಕಡೆಯಲ್ಲಿ ಸಹ ಎಲ್ಲ ನೋಡಲಿಕ್ಕೆ ಆಗೋದಿಲ್ಲ, ಅಷ್ಟು ಮಳೆ. ತೋಟದಲ್ಲಂತೂ ಅಡಿಕೆ ಮರ ಎಲ್ಲ ಗಾಳಿಗೆ ಬಿದ್ದೋಗಿದೆ. ಎಂಥ ಅವಸ್ಥೆಪ್ಪ ಈ ಸಲದ ಕ್ಲೈಮೇಟ್ ಅಷ್ಟು ತೀರಾ ಒಳ್ಳೆಯದಿಲ್ಲ ಅಂತಲೇ ಹೇಳ್ಬೋದು. ಯಪ್ಪ, ಸುಮ್ಮನೆ ಹೇಳೋದಿಲ್ಲ ಆಯಿತು. ಈ ಬೇಸಿಗೆ ಕಾಲದಲ್ಲಿ ಮಾಡಿಡುವಂಥದ್ದನ್ನೆಲ್ಲ ಮಾಡಿಡಬೇಕಾಗ್ತದೆ. ನನ್ನ ಅಗಡಿದೆ ಯಾಕೆ ಗೊತ್ತಾ, ನಾನು ಮೊನ್ನೆ ಹೇಳಿದೆಲ್ಲ ಒಂದು ಟ್ಯಾಂಕ್ ಥರ ಆಗಿದೆ ಅಂತ, ಒಮ್ಮೆ ನೋಡಿ ಅಂತೇಳಿ ಹೇಗಾಗಿದೆ ಅಂತೇಳಿ. ಹೊಂಡ ಹೊಂಡದ ಥರ ಆಗಿದೆ ಅಷ್ಟು ಆ ಒಂದು ಮಿಡ್ಲಲ್ಲಿ ನೀರು ತುಂಬಿ. ನಾನು ಅದನ್ನು ಹೋಲ್ ತೆಗೆದು ಬಿಟ್ಟೆ, ಟರ್ಪಲನ್ನು ಅಲ್ಲಿಗೆ ಒಟ್ಟೆ ಮಾಡಿ ಹಾಕಿದೆ. ಯಾಕೆಂತ ಹೇಳಿದರೆ ನೀರು ಹೋಗ್ತಿದ್ರೆ ಹೋಗಲಿ ಹೇಳಿ, ಹಾಗೆ ಹೋಗ್ತಾ ಉಂಟು. ಏನೋ ಹೇಳಿ ಪ್ರಯೋಜನ ಇಲ್ಲ ಆಯಿತಾ, ಅಷ್ಟು ಗಲೀಜಾಗಿದೆ ಈ ವರ್ಷದಲ್ಲಿ. ನಾನು ಹಾಗೇ ಬಿಟ್ಟಿದ್ದೇನೆ ಇದನ್ನು ಯಾವುದನ್ನು ಸಹ. ಒಂದು ಏನು ಅಂದರೆ ಕೆಲಸಕ್ಕೆ ನಮಗೆ ಹೋಗಲಿಕ್ಕೆ ಆಗಲಿಕ್ಕಿಲ್ಲ. ಹೋಗಲಿಕ್ಕೆ ಆದರೆ ನಮಗೆ ಒಂದು ಸಪೋರ್ಟಿಗೆ ಜನ ಬೇಕು ಒಬ್ಬರು, ಯಾರಾದರೂ ಅಂದರೆ ಒಳ್ಳೆ ಕೆಲಸ ಗೊತ್ತಿರುವವ್ರು ಬೇಕು. ನಾವು ಸುಮ್ಮನೆ ಹೋಗಿ ಒಟ್ರಾಶಿ ಕೈ ಹಾಕ್ಲಿಕ್ಕೆ ಹೋದರೆ ಏನೆಲ್ಲ ಆದೀತು. ಸೊ ಹಾಗಾಗಿ ಅದನ್ನೆಲ್ಲ ಹಾಗೇ ಬಿಟ್ಟಿದ್ದೇನೆ. ಮಲ್ಲಿಗೆ ಗಿಡ ಅಂತೂ ಈ ಸಲ ನಾನು ಗೊಬ್ಬರ ಏನು ಹಾಕದ ಕಾರಣ ಅಲ್ಲಿಂದ ಅಲ್ಲಿಗೆ ಉಂಟು, ಗಿಡ ಎಲ್ಲ ಉಂಟು, ಯಾವ ಗಿಡ ಸಹ ಸಾಯಲಿಲ್ಲ. ಸೊ ಗಿಡ ಎಲ್ಲ ಉಂಟು. ನಾನಂತೂ ಈ ಸಲದ ಒಂದು ಇಳುವರಿಯನ್ನು ಎಕ್ಸ್ಪೆಕ್ಟ್ ಮಾಡಿದ್ದಕ್ಕೆ ಯಾವುದೇ ಥರದ ಗೊಬ್ಬರವನ್ನು ಸಹ ಹಾಕಲಿಲ್ಲ, ಎಲ್ಲ ಹಾಗೇ ಬಿಟ್ಟಿದ್ದೇನೆ, ಎಂತ ಮುಟ್ಲಿಕ್ಕೆ ಹೋಗಲಿಲ್ಲ. ಗ್ರೋ ಬ್ಯಾಗಿನ ರಿಪೇರಿ ಆಗಲಿ, ಅದರ ಹುಲ್ಲು ತೆಗೆಯುವುದಾಗಲಿ ಯಾವುದನ್ನು ಸಹ ನಾನು ಮಾಡಲಿಲ್ಲ. ನೋಡಿ, ನಿಮಗೆ ನನ್ನ ಗಿಡವನ್ನು ನೋಡುವಾಗ ಗೊತ್ತಾಗಿರ್ಬೋದು ಹೇಗೆ ಉಂಟು ಹೇಳಿ. ಮುಟ್ಲಿಕ್ಕೆ ಹೋಗಲಿಲ್ಲ, ಯಾಕೆ ಅಂತ ಹೇಳಿದರೆ ವಿಪರೀತ ಮಳೆ, ಇದನ್ನು ಮುಟ್ಲಿಕ್ಕೆ ಆಗೋದಿಲ್ಲ. ಯಾಕೆ ನಾವು ಬುಡವನ್ನು ಕೈ ಹಾಕಲಿಕ್ಕೆ ಹೋಗಬಾರ್ದು ಇವಾಗ. ಅದು ನನ್ನ ಹಸ್ಬೆಂಡ್ ಹೇಳಿದ ಮಾತದು, ನಿನ್ನದನ್ನು ನೀನು ಏನೇ ಆಗಿದ್ರೂ ಸಹ ಮುಟ್ಲಿಕ್ಕೆ ಹೋಗಬೇಡ ಅಂತ. ಒಂದು ನೋಡಿ, ಈ ಗಿಡ ಎಲ್ಲ ನಂಗೆ ಫಸ್ಟ್ ಭಯ ಆಗ್ತಿತ್ತು, ಬಟ್ ಅದು ಹಾಗೇ ಬಿಟ್ಟಿದೆ ನಾನು. ಹಳೆಯ ಎಲೆ ಎಲ್ಲ ಉದುರಿತ್ತು ನೋಡಿ, ಕಾಣ್ತದೆ ನಿಮಗೆ, ಚಿಗುರು ಬರ್ತಾ ಉಂಟು ನೋಡಿ, ಚಿಗುರು ಬರ್ತಾ ಉಂಟು. ಹಾಗಂತೇಳಿ ಅದರಲ್ಲಿ ಎಲ್ಲ ಹೂವಾಗ್ತದೆ ಅಂತಲ್ಲ, ಚಿಗುರು ಬರ್ತದೆ. ನೆಕ್ಸ್ಟ್ ಅದ ಮಳೆಗೆ ಅಲ್ಲಿಗೆ ಏನು ಹೇಳೋದು, ಒಂಥರ ಬೀಳುವಂಥ ಲಕ್ಷಣವೂ ಉಂಟು. ಆ ಥರ ಎಲ್ಲ ಆಗಿ ಹೋಗ್ತದೆ. ಮಾತ್ರ ಬುಡ ಏನಾಗಲಿಲ್ಲ, ಬುಡ ಟೈಟಾಗಿ ಉಂಟು ಗಿಡದ್ದು. ನೋಡಿ, ಯೆಲ್ಲೋ ಕಲರ್ ಬಂದಿದೆ ಗಿಡದ್ದು, ಲೀಫ್ ಎಲ್ಲ ಒಂಥರ ಅಲ್ಲಲ್ಲಿ ಮುದುಡಿಕೊಂಡಿದೆ. ಇದೆಲ್ಲ ಕಾಯಿಲೆ ಅಲ್ಲ ಆಯಿತಾ, ಮಳೆಗೆ ಬರುವಂತಹ ಒಂದು ಎಲ್ರಿಗೂ ಇರುವಂತಹ ಒಂದು ಪ್ರಾಬ್ಲಮ್ ಇದು ಆಯಿತಾ. ಸೊ ಮಳೆ ನಿಲ್ಲಿ ಎಲ್ಲ ಕವರ್ ಆಗ್ತದೆ. ಇದಕ್ಕಿಂತ ಸ್ವಲ್ಪ ಚೆನ್ನಾಗಿ ನೋಡಿಕೊಳ್ಳಿಕ್ಕೆ ಆಗ್ತದೆ, ಆರೈಕೆ ಮಾಡಲಿಕ್ಕೆ ಆಗ್ತದೆ. ಬಟ್ ನಾನು ಹೇಳಿದೆಲ್ಲ, ನಾನು ಮಾಡಲಿಲ್ಲ ಅಂತ. ನಾನು ಈ ಸಲದ ಇಳುವರಿಯನ್ನು ಎಕ್ಸ್ಪೆಕ್ಟ್ ಮಾಡಲೇ ಇಲ್ಲ. ಮತ್ತೊಂದು, ನಾವೆಷ್ಟು ನೋಡಿದರೂ ಸಹ ಒಂದು ಚೆಂಡಿಗಿಂತ ಜಾಸ್ತಿ ನನಗೆ ಸಿಗಲಿಲ್ಲ ಮಳೆಯ ಟೈಮಲ್ಲಿ. ಸೊ ಹಾಗಾಗಿ ನಾನು ಇದರ ಮೇಂಟೆನೆನ್ಸನ್ನು ಅಲ್ಲಿಗೆ ಸ್ಟಾಪ್ ಮಾಡಿದ್ದೇನೆ. ಇವಾಗ ನೋಡಿ ಸ್ವಲ್ಪ ಮಳೆ ಕಮ್ಮಿ ಆಗಿದೆ ಈಗ. ಸೊ ಹಾಗಾಗಿ ನನ್ನ ಮೆಲ್ಲ ಮೇಲೆ ಬಂದಿದ್ದು. ಏನಿಲ್ಲ, ಗಿಡವನ್ನು ತೋರಿಸಲಿಕ್ಕೆ ಏನಿಲ್ಲ. ಆದರೂ ಸಹ ನಾನು ಯಾಕೆ ತೋರಿಸ್ತೇನೆ ಅಂತ ಹೇಳಿದರೆ, ಕೆಲವರು ನನ್ನಲ್ಲಿ ಕೆಲವು ರೀತಿಯ ಕ್ವಶನ್ ಕೇಳ್ತಾರೆ, ಗಿಡ ಎಲ್ಲ ಎಲೆ ಎಲ್ಲ ಉದುರಿದೆ ಮೇಡಮ್, ಏನು ಮಾಡಬೇಕು ಹೇಳಿ. ಏನು ಮಾಡಬೇಡಿ, ಹಾಗೇ ಬಿಡಿ. ಸಾಧ್ಯವಾದರೆ ಮಳೆಗಿಂತ ಸ್ವಲ್ಪ ಸೈಡಿಗೆ ಇಡಲಿಕ್ಕೆ ಆಗ್ತಿದ್ರೆ ನೋಡಿ, ಅಲ್ಲದೆ ಬೇರೆ ಗಿಡವನ್ನು ಮುಟ್ಟಲಿಕ್ಕೆ ಹೋಗುವುದೇ ಬೇಡ, ಏನಾಗುವುದಿಲ್ಲ, ರಿಕವರಿಯಾಗಿ ಬರ್ತದೆ. ಇನ್ನು ನೋಡಿ, ಇನ್ನೊಂದು ಇದ್ದರೂ ಸಹ ಈ ಮಂತಲ್ಲಿ ಮಳೆ ಇರ್ಬೋದು. ಮೊನ್ನೆ ನನ್ನಲ್ಲಿ ಒಂದು 2-3 ಜನ ಕೇಳಿದರು ಗೊಬ್ಬರ ಹಾಕಬೇಕಾ ಅಂತ. ನಾನು ಹಾಕಬೇಡಿ ಹೇಳಿದೆ. ಅಂದರೆ ಬಿಸಿಲು ಬರ್ತಾ ಉಂಟು ಹೇಳಿ. ಈ ಬಿಸಿಲನ್ನು ನಂಬಬೇಡಿ ನೀವು. ಮೊನ್ನೆ 2 ದಿವಸ ಕಂಟಿನ್ಯೂಸ್ ಆಗಿ ಬಿಸಿಲು ಬಂತು. ಆ ಬಿಸಿಲಿನ ಪ್ರಭಾವನ ಏನಂತ ಗೊತ್ತಿಲ್ಲ, ನೆಕ್ಸ್ಟ್ ಡೇ ಅಂತೂ ಹೇಳಬೇಡಿ, ಫುಲ್ ಮುಳುಗಿದೆ. ನಮ್ಮ ಕೇರಳ ಸೈಡಲ್ಲೆಲ್ಲ ಸಾಧಾರಣ ನ್ಯೂಸಲ್ಲಿ ಬರೋದನ್ನು ನೀವು ನೋಡಿರ್ಬೋದು, ಎಲ್ಲ ಅಲ್ಲೋಲ ಕಲ್ಲೋಲ ಆಗಿದೆ. ಸೊ ಹಾಗಿರುವಾಗ ನಾವು ಅದನ್ನೆಲ್ಲ ಒಂದು ಮೈಂಡಲ್ಲಿ ಇಟ್ಕೊಳ್ಬೇಕು. ಅಂದರೆ ಇದು ಮಳೆಯ ಸೀಸನ್, ಇವಾಗ ನೀವು ಗೊಬ್ಬರ ಎಲ್ಲ ಹಾಕಿದರೆ ತುಂಬ ಕಷ್ಟ. ನಾನು ಧೈರ್ಯ ಕೊಡೋದಿಲ್ಲ, ಹಾಕುವವರು ಹಾಕಿ, ತೆಳ್ಳಗೆ ಮಾಡಿ ಹಾಕಲಿಕ್ಕೆ ಆಗದಿದ್ರೆ ಹಾಕಿ. ಕೆಲವು ಗಿಡ ಕೆಲವರಿಗೆ ಏನಾಗೋದಿಲ್ಲ, ಆದರೆ ನಮ್ಮ ಏನು ಹೇಳೋದು, ನಮ್ಮ ಒಂದು ಕಾಲಕೇಡು ಅಂತ ಹೇಳ್ತಾರೆ ನಮ್ಮ ಇಲ್ಲಿ ಎಲ್ಲ ಮಲಯಾಳೀಸ್ ಎಲ್ಲ. ಸೊ ನಮ್ಮ ಒಂದು ಗ್ರಹಚಾರಕ್ಕೆ ಎಂತ ಮದ್ದಿಲ್ಲ ಅಲ್ವಾ. ಸೊ ಹಾಗೇನಾದರೂ ಆದರೆ ಗಿಡ ಹೋಗುವಂಥ ಚಾನ್ಸಸ್ ಜಾಸ್ತಿ. ಸೊ ಹಾಗಾಗಿ ಬಿಟ್ಬಿಡಿ ಹಾಗೆ ಅಂತ ಹೇಳೋದು ನಾನು. ನೋಡಿ ನನ್ನ ಈ ಗಿಡ ಎಲ್ಲ ಹೇಗುಂಟು. ಕಳೆದ ವರ್ಷ ನನ್ನ ಈ ಗಿಡವನ್ನು ನನಗೆ ನೋಡಲಿಕ್ಕೆ ಆಗ್ತಿರ್ಲಿಲ್ಲ. ಯಾಕೆಂತ ಹೇಳಿದರೆ ಲಾಸ್ಟ್ ಟೈಮ್ ನಾನು ಗೊಬ್ಬರ ಹಾಕಿದ ಅದರ ಪರಿಣಾಮ ವಿಪರೀತ ಅನುಭವಿಸಿದ್ದೇನೆ ನಾನು. ಸೊ ಈ ವರ್ಷ ಎಂತ ಸಹ ಹಾಕಲಿಲ್ಲ. ಸೊ ಗಿಡ ಉಂಟು, ಚೆನ್ನಾಗಿದೆ. ನನಗೆ ಈ ಮಳೆಯ ಸೀಸನಲ್ಲಿ ಇಳುವರಿ ಬೇಡ ಅಂತಲೇ ನಾನು ಡಿಸೈಡ್ ಮಾಡಿ ಈ ಥರ ಮಾಡಿದೆ. ಇನ್ನು ಇದನ್ನು ಗ್ರೋ ಬ್ಯಾಗಿಗೆ ಶಿಫ್ಟ್ ಮಾಡಲಿಕ್ಕುಂಟು. ಮತ್ತು ಸ್ವಲ್ಪ ಗಿಡವನ್ನು ಕೊಡಬೇಕು ಅಂತ ಇದ್ದೇನೆ. 4-5 ಕಡೆಯಿಂದ ಕೇಳ್ತಿದ್ದಾರೆ, ಗಿಡ ಬೇಕು ಮೇಡಮ್, ಗಿಡ ಬೇಕು ಅಂತ. ಅಂತೂ ಇಂತೂ ನಾನು ಗಿಡವನ್ನು ಈ ಥರ ಮಾಡಿ ಕೊಡೋದಿಲ್ಲ. ಈಗಲೇ ಕೇಳಿದ್ದಾರೆ ನನ್ನಲ್ಲಿ, ಈ ಸೀಸನಲ್ಲಿ ಬೇಕು ಕೊಡ್ತೀರಾ ಅಂತೇಳಿ. ಕೊಡೋದಿಲ್ಲ ಅಂತಲೇ ಬಿಟ್ಟಿದ್ದೇನೆ ನಾನು. ನನ್ನ ಗಿಡವನ್ನು ನಾನು ಚೆನ್ನಾಗಿ ಅದೊಂದು ಕಂಫರ್ಟಾಗಿ, ಅಂದರೆ ಯಾವ ಥರ ಇಳುವರಿ ತೆಗಿತೇನೆ ನಾನು ಆ ರೀತಿಯಲ್ಲಿ ಮಾಡಿಯೇ ನಾನು ಕೊಡೋದು. ಅಲ್ಲದೆ ಬೇಕಾಬಿಟ್ಟಿಯಾಗಿ ನಾನು ಕೊಡೋದಿಲ್ಲ. ಯಾಕೆಂತೇಳಿದ್ರೆ ನಾನು ಅದನ್ನು ಸಾಕಿದ್ದು, ನನ್ನ ತುಂಬ ಖುಷಿಯಿಂದ ನಾನು ಸಾಕಿದಂಥ ಗಿಡಗಳು. ಈ ರೀತಿಯಾಗಿ ಮಾಡಿ ನಾನು ಕೊಡೋದಿಲ್ಲ. ಸ್ವಲ್ಪ ಗಿಡ ಕೊಡಬೇಕು ಅಂತಿದ್ದೇನೆ, ನನಗೆ ಮೇಂಟೆನೆನ್ಸ್ ಕಷ್ಟ ಆಗ್ತದೆ. ಸೊ ಹಾಗಾಗಿ ಸ್ವಲ್ಪ ಗಿಡವನ್ನು ಕೊಡಬೇಕು ಅಂತಿದ್ದೇನೆ. ನನಗೆ ಸ್ವಲ್ಪ ಗಿಡ ಸಾಕು. ನಾನು ಶುರು ಮಾಡಿದ್ದೇನೆ ಗಿಡವನ್ನು, ಮಲ್ಲಿಗೆ ಗಿಡವನ್ನು ಶುರು ಮಾಡಿದ್ದೇನೆ. ನನ್ನ ವಿಡಿಯೋವನ್ನು ನೋಡ್ಕೊಂಡ್ಬಿಟ್ಟು ತುಂಬ ಜನ ಮಲ್ಲಿಗೆ ಕೃಷಿಯನ್ನು ಶುರು ಮಾಡಿದ್ದಾರೆ. ಸೊ ಅಂಥವರಿಗೆ ನಾನು ನಿರಾಶೆ ಮಾಡುವುದಿಲ್ಲ. ನನಗೆ ತುಂಬ ಇಷ್ಟನೇ ಮಲ್ಲಿಗೆ ಕೃಷಿ ಅಂತ ಹೇಳಿದರೆ ತುಂಬ ಇಷ್ಟನೇ. ಬಟ್ ನಾನು ಮಾಡಿ ಮಾಡಿ ಸ್ವಲ್ಪ ಜಾಸ್ತಿ ಆಯಿತು, ಗಿಡ ಸ್ವಲ್ಪ ಜಾಸ್ತಿ ಆಯಿತು, ವರ್ಕ್ ಜಾಸ್ತಿ ಆಯಿತು. ನಂದು ಆಫೀಸ್, ನಾನು ಅಫಿಷಿಯಲಿ ನಾನು ಆಫೀಸಿಗೆಲ್ಲ ಹೋಗೋ ಕಾರಣ ನನಗೆ ಇದರ ಬಗ್ಗೆ ಜಾಸ್ತಿ ಕಾನ್ಸಂಟ್ರೇಷನ್ ಕೊಡಲಿಕ್ಕೆ ಆಗೋದಿಲ್ಲ. ತುಂಬ ಗಿಡ ಇದ್ದ ಕಾರಣ ತುಂಬ ಕಷ್ಟ ಆಗ್ತದೆ. ಹಾಗಾಗಿ ಸ್ವಲ್ಪ ಗಿಡವನ್ನು ಕೊಡುವಂಥ ಪ್ಲ್ಯಾನಲ್ಲಿ ಇದ್ದೇನೆ. 4-5 ಜನರು ಕೇಳಿದ್ದಾರೆ, ಯಾರಿಗೆ ಕೊಡಬೇಕು ಗೊತ್ತಿಲ್ಲ. ಆದರೂ ಸಹ ಟ್ರೈ ಮಾಡ್ತೇನೆ, ಕೇಳಿದರೆ ಕೊಡೋದು, ಮತ್ತು ಇನ್ನೇನು ಮಾಡಲಿಕ್ಕೇನಿಲ್ಲ. ತುಂಬ ಚೆನ್ನಾಗಿ ಸಾಕಿದ್ದೇನೆ ನಾನು. ಕೊಡುವವರು ಸಹ ಹಾಗೆ ತುಂಬ ಚೆನ್ನಾಗಿ ಸಾಕಿಯರು ಎಂಬ ಉದ್ದೇಶದಿಂದ ಕೊಡ್ತಿದ್ದೆ ನಾನು. ಫಸ್ಟಿಗೆ ಕೇಳಿಯೇ ಕೊಡೋದು ನಾನು. ಅಂದರೆ ಎಲ್ಲ ಮಾರುಕಟ್ಟೆ ಎಲ್ಲ ವಿಚಾರಿಸ್ಕೊಂಡ್ಬಿಟ್ಟು ಗಿಡ ತಗೊಂಡೋಗಿ. ಯಾಕೆ ಅಂತ ಹೇಳಿದರೆ ಲಾಸ್ಟ್ ಮಲ್ಲಿಗೆ ಮಾಡಿ ನಮಗೆ ಯಾರು ತಗೊಳ್ಳೋದಿಲ್ಲ, ಆ ಥರದ ಪ್ರಾಬ್ಲಮ್ಸ್ ಎಲ್ಲ ಬರಬಾರ್ದು. ಗಿಡವನ್ನು ಚೆನ್ನಾಗಿ ನೋಡಬೇಕು. ನಾವು ಶುರು ಮಾಡಿದರೆ ಚೆನ್ನಾಗಿ ನೋಡಬೇಕು. ಮಲ್ಲಿಗೆ ಕೃಷಿಯಿಂದ ಉತ್ತಮ ಆದಾಯವನ್ನು ಗಳಿಸಲಿಕ್ಕೆ ಖಂಡಿತ ಸಾಧ್ಯ ಉಂಟು. ಅದರ ಬಗ್ಗೆ ನಾವು ಜಾಸ್ತಿ ಇಂಟ್ರೆಸ್ಟ್ ತಗೊಂಡು ಅದರಲ್ಲಿ ನಾವು ಮುಳುಗಿ ಕೆಲಸ ಮಾಡಿದರೆ ಖಂಡಿತವಾಗಲೂ ಸಕ್ಸಸ್ ಇದೆ. ಮತ್ತು ಕಷ್ಟ ಸ್ವಲ್ಪ ಏನಲ್ಲ, ತುಂಬ ಕಷ್ಟ ಉಂಟು. ಮಲ್ಲಿಗೆ ಗಿಡವನ್ನು ಮಾಡಿದರೆ ಸಾಲದು, ಅದರ ಮೇಂಟೆನೆನ್ಸ್ ಅಂತೂ ತುಂಬ ಕಷ್ಟ ಉಂಟು. ಸೊ ಅದನ್ನೆಲ್ಲ ಕೌಂಟ್ ಮಾಡ್ಕೊಂಡ್ಬಿಟ್ಟು ಮಲ್ಲಿಗೆ ಕೃಷಿಯನ್ನು ಶುರು ಮಾಡಿ. ನಾವು ಶುರು ಮಾಡಿದ್ದೇವೆ, ಒಳ್ಳೆ ಆದಾಯ ತಗೊಳ್ತೇವೆ ಅಂತ ಮಾತ್ರ ಅಲ್ಲ, ಅದರ ಬ್ಯಾಕಲ್ಲಿರುವಂಥ ಎಫರ್ಟ್ ಎಷ್ಟು ಉಂಟು ಅಂತೇಳಿ ಅದು ಮಲ್ಲಿಗೆ ಕೃಷಿ ಮಾಡಿದವರಿಗೇ ಗೊತ್ತು. ಓಕೆ, ಸೊ ಹಾಗಾಗಿ ನಾನು ಹೇಳುವಂಥ ಮಾತು ಒಂದೇ, ಫಸ್ಟ್ ನೀವು ಕೃಷಿ ಮಾಡುವಾಗ ಅದರ A to Z ಅದರ ಮಾಹಿತಿಯನ್ನು ತಿಳ್ಕೊಳ್ಳಿ, ಆಮೇಲೆ ಮಲ್ಲಿಗೆ ಕೃಷಿಯನ್ನು ಮಾಡಿ. ನಾನು ಶಾರ್ಟಾಗಿ ಹೇಳ್ತೇನೆ, ಅದರ ಎಫರ್ಟ್ ಯಾವ ರೀತಿಯಾಗಿ ಉಂಟು ಅಂತೇಳಿ ಶಾರ್ಟಾಗಿ ಹೇಳ್ತೇನೆ ನಾನು. ಫಸ್ಟ್ ಗಿಡ ಮಾಡುವವರಿಗೆ ಗಿಡವನ್ನು ತಗೊಂಡು ಬರಬೇಕು. ಒಳ್ಳೆಯ ಗಿಡವನ್ನು ಕೇಳಿ ತಗೊಳ್ಳಿ. ನರ್ಸರಿಯಿಂದಲೇ ತಕೊಳ್ಳಿ ತಕೊಳ್ಳಿ ಅಂತೇಳಿ ನಾನು ಸಜೆಸ್ಟ್ ಮಾಡೋದಿಲ್ಲ. ಯಾರಾದರೂ ಮನೆಯಲ್ಲಿ ಮಾಡುವವರಿದ್ದರೆ ಅವರ ಕೈಯಿಂದ ತಕೊಳ್ಳಿ, ಸ್ವಲ್ಪ ಕಡಿಮೆಗೆ ಸಿಗ್ತದೆ. ಓಕೆ, ಸೊ ಗಿಡ ಹೇಗಿರಬೇಕು ಅಂತ ಹೇಳಿದರೆ, ಗೆಲ್ಲನ್ನು ಕಟ್ ಮಾಡಿ ನೆಟ್ಟಂಥ ಗಿಡವನ್ನು ನೀವು ನೆಡಬೇಡಿ, ಅದು ಇಳುವರಿ ಕಮ್ಮಿ ಬರ್ತದೆ. ಅದರಿಂದ ಕೇರೆ ಬಳ್ಳಿಯಿಂದ ಮಾಡಿದಂಥ ಗಿಡ ತುಂಬ ಒಳ್ಳೆಯದು, ಅದು ತುಂಬ ಚೆನ್ನಾಗಿ ಬರ್ತದೆ, ಗಿಡ ಸಹ ತುಂಬ ಚೆನ್ನಾಗಿ ಬರ್ತದೆ. ಆ ಥರದ ಗಿಡವನ್ನು ತಗೊಂಡು ಬಂದು ನೆಡಿ. ನೆಕ್ಸ್ಟ್ ಪಾಟಲ್ಲಿ ಬೆಸ್ಟಾ ಗ್ರೋ ಬ್ಯಾಗಲ್ಲಿ ಬೆಸ್ಟ್ ಅಂತ ಹೇಳಿದರೆ ನನ್ನ ಪ್ರಕಾರ ಗ್ರೋ ಬ್ಯಾಗಲ್ಲಿ ಬೆಸ್ಟ್. ಓಕೆ, ಗ್ರೋ ಬ್ಯಾಗಲ್ಲಿ ಆಚೆಯಿಂದ ಈಚೆಗೆ ಮೂವ್ ಮಾಡಲಿಕ್ಕೂ ಆಗ್ತದೆ. ನೆಕ್ಸ್ಟ್ ಸ್ಪೇಸ್ ಸಹ ತುಂಬಾ ಸಿಗ್ತದೆ, ಅದರಲ್ಲಿ ನಮಗೆ ಮೇಂಟೆನೆನ್ಸ್ ಈಸಿ ಆಗ್ತದೆ. ಸೊ ಹಾಗಾಗಿ ನನ್ನ ಪ್ರಕಾರ ಗ್ರೋ ಬ್ಯಾಗ್ ಬೆಸ್ಟ್. ಹಾಗಿದ್ರೆ ನೀವು ಯಾಕೆ ಗ್ರೋ ಬ್ಯಾಗಲ್ಲಿ ನೆಟ್ಟಿದ್ದೀರಾ ಅಂತ ಕೇಳ್ಬೋದು ನೀವು, ಸಾರಿ ಪಾಟಲ್ಲಿ ನೆಟ್ಟಿದ್ದೀರಾ ಅಂತ. ಪಾಟಲ್ಲಿ ನಾನು ಫಸ್ಟ್ ನೆಟ್ಟಂಥ ಗಿಡ, ಹಾಗಾಗಿ ಅದು ನನಗೆ ಅದರಲ್ಲಿ ಉಂಟು. ಮತ್ತು ನನಗೆ ನನ್ನ ವಿಷಯ ನಿಮಗೆ ಸಾಧಾರಣ ಗೊತ್ತುಂಟು. ಇವಾಗ ನಾನು ಸಾಧಾರಣ ಎಲ್ಲ ವೀಡಿಯೋದಲ್ಲಿ ಶೇರ್ ಮಾಡ್ತೇನೆ. ನನಗೆ ಇದು ಮೇಂಟೈನ್ ಮಾಡಲಿಕ್ಕೆ ತುಂಬ ಕಷ್ಟ ಆಗ್ತದೆ ಅಂತೇಳಿ. ಇನ್ನು ಇದನ್ನು ಗ್ರೋ ಬ್ಯಾಗಿಂದ ನಾನು ತುಂಬ ಎಫರ್ಟ್ ತೆಗೆದು ಗ್ರೋ ಬ್ಯಾಗಿಗೆಲ್ಲ ಶಿಫ್ಟ್ ಮಾಡಿದ್ದೆ. ಆವಾಗ ನಾನು ಸ್ವಲ್ಪ ಫ್ರೀ ಇದ್ದ ಕಾರಣ ಹಾಗೆ ಮಾಡಿದೆ. ಗ್ರೋ ಬ್ಯಾಗಿ ನನ್ನಲ್ಲಿ ಅವೈಲೇಬಲ್ ಉಂಟು. ಇವಾಗ ನಾನು ತರಕಾರಿ ಮಾಡಿದ ಗ್ರೋ ಬ್ಯಾಗೇ ತುಂಬ ಉಂಟು. ನನಗೆ ಮಾಡ್ತಿದ್ರೆ ಇದನ್ನು ಶಿಫ್ಟ್ ಮಾಡ್ಬೋದು ಅದಕ್ಕೇನೆ. ಬಟ್ ಏನು ಅಂತ ಹೇಳಿದರೆ ನನಗೆ ತುಂಬ ಕಷ್ಟ ಆಗ್ತದೆ. ಮಾತ್ರ ಮಾಡಬೇಕು, ಸ್ವಲ್ಪ ಸ್ವಲ್ಪನೇ ಮಾಡ್ತೇನೆ. ಈ ಮಳೆಯೆಲ್ಲ ನಿಂತ ನಂತರ ಮಾಡ್ತೇನೆ ನಾನು. ನನಗೆ ಅಂದರೆ ಅದರ ಪಾಟಿನ ಒಂದು ಟೈಮಿಂಗ್ಸ್ ಅಂತ ಉಂಟು, ಅದೊಂದು 2 ವರ್ಷದ ತನಕ ಮಾತ್ರ ಅದರಲ್ಲಿ ಕಂಫರ್ಟಾಗಿ ನಿಲ್ತದೆ. ಮತ್ತು ನಂಗೆ ಅದಷ್ಟು ಹಿಡಿಸಲಿಲ್ಲ. 2 ವರ್ಷದ ತನಕ ಚೆನ್ನಾಗಿ ಬಂದಿದೆ ಗಿಡ ಎಲ್ಲ, ಇವಾಗೆಲ್ಲ ಗಿಡ ಎಲ್ಲ ಅಲ್ಲಿಗೆ ಸ್ಟ್ರಕ್ ಆಗಿದೆ. ಸೊ ಹಾಗಾಗಿ ಗ್ರೋ ಬ್ಯಾಗ್ ಬೆಸ್ಟ್ ಮತ್ತು ಪಾಟ್ ಅಂತ ಹೇಳಿದರೆ ಗ್ರೋ ಬ್ಯಾಗ್ ನನ್ನ ಸಜೆಷನ್. ಇವಾಗ ಏನು ಅಂತ ಹೇಳಿದರೆ ಎಲ್ಲ ವೀಡಿಯೋಸಲ್ಲೇ ನೀವು ನೋಡಿರ್ಬೋದು, ಮಾಹಿತಿ ತುಂಬ ಸಿಗ್ತದೆ, ಮಲ್ಲಿಗೆ ಗಿಡದ ಮಾಹಿತಿ ತುಂಬಾ ಸಿಗ್ತದೆ. ನಾವು ನೆಡುವಂಥ ಟೈಮಲ್ಲಿ ನಮಗೆ ಮಾಹಿತಿ ಕೊಡುವವರು ಯಾರು ಇರಲಿಲ್ಲ. ಸೊ ಹಾಗೆ ಟೆರಿಸ್ ಗಾರ್ಡನ್, ಟೆರಿಸಲ್ಲಿ ಪಾಟಲ್ಲಿ ನೆಟ್ಟು ಒಳ್ಳೆಯ ಆದಾಯವನ್ನು ಪಡೀಲಿಕ್ಕಾಗ್ತದೆ ಅಂತ ಹೇಳಿ ಅಷ್ಟೇ ನಮಗೆ ಗೊತ್ತಿರುವಂಥದ್ದು.
ಧುಮುಕಿದ್ದೇನೆ ನಾನು. ಅದರಲ್ಲಿನ ಗ್ರೋ ಬ್ಯಾಗ ಅದ ಇದ ಯಾವುದು ಯಾರು ಆವಾಗ ವೀಡಿಯೋಸ್ ಮಾಡಿರಲಿಲ್ಲ. ಸೊ ಹಾಗಾಗಿ ಮಾಡಿದೆ. ಇದು ಗ್ರೋ ಬ್ಯಾಗ್, ಇದು ಪಾಟಲ್ಲಿ ಎಲ್ಲ ನೆಟ್ಟಿದ್ದು ನಾವು. ತುಂಬ ನಾನು ಪಾಟ್ ಚೇಂಜ್ ಮಾಡಿದ್ದೇನೆ, ನೆಟ್ಟಿದ್ದೇನೆ. ನೆಕ್ಸ್ಟ್ ಗ್ರೋ ಬ್ಯಾಗಲ್ಲಿ ಯಾವ ರೀತಿಯಾಗಿ ಮಣ್ಣು ತುಂಬಿಸಬೇಕು ಅಂತ ನಾನು ಹೇಳಿದ್ದೇನೆ. 50% ಮಣ್ಣು ಆ್ಯಂಡ್ 50% ಗೊಬ್ಬರ. 50% ಗೊಬ್ಬರ ಹೇಗೆ ಅಂತ ಹೇಳಿದರೆ, ಅದೇ ಹರಳಿಂಡಿ, ಕಡಲೆ ಹಿಂಡಿ, ಕಂಪೋಸ್ಟ್ ಇದನ್ನು ಮಿಕ್ಸ್ ಮಾಡಿ ಇಟ್ಕೊಳ್ಬೇಕು. ನೆಕ್ಸ್ಟ್ 50% ಮಣ್ಣನ್ನು ತುಂಬಿಸಿ, ಮಣ್ಣು 50% ಮಣ್ಣು, 50% ಗೊಬ್ಬರ, ಇದನ್ನು ಎರಡನ್ನ ಮಿಕ್ಸ್ ಮಾಡ್ಕೊಳ್ಬೋದು. ಅಲ್ಲದಿದ್ದರೆ ಸ್ವಲ್ಪ ನಾವು ದಮ್ ಬಿರಿಯಾನಿ ಮಾಡ್ತೇವಲ್ಲ, ಅದೇ ಥರ ಸ್ವಲ್ಪ ಮಣ್ಣಾಕಿ, ಸ್ವಲ್ಪ ಮಿಕ್ಸ್ ಗೊಬ್ಬರ ಹಾಕಿ, ಸ್ವಲ್ಪ ಮಣ್ಣಾಕಿ, ಸ್ವಲ್ಪ ಮಿಕ್ಸ್ ಗೊಬ್ಬರ ಹಾಕಿ, ಆ ಥರನೂ ಮಾಡ್ಬೋದು. ಇಲ್ಲದಿದ್ದರೆ ಮಣ್ಣು ಆ್ಯಂಡ್ ಗೊಬ್ಬರವನ್ನು ಫುಲ್ ಮಿಕ್ಸ್ ಮಾಡಿ ಗ್ರೋ ಬ್ಯಾಗಿಗೆ ತುಂಬಿಸಿ ಹಾಗೂ ನೆಡ್ಬೋದು. ನೆಡುವಾಗ ಗ್ರೋ ಬ್ಯಾಗಿನ ಅರ್ಧದಷ್ಟು ಮಣ್ಣನ್ನು ತುಂಬಿಸಿ, ಮಣ್ಣು ಆ್ಯಂಡ್ ಗೊಬ್ಬರವನ್ನು ತುಂಬಿಸಿ ನೆಡಿ. ಫುಲ್ ತುಂಬಿಸಲಿಕ್ಕೆ ಹೋಗಬೇಡಿ. ಯಾಕೆಂತ ಹೇಳಿದರೆ ಗಿಡದ ಬೆಳವಣಿಗೆ ಆದ ರೀತಿಯಾಗಿ ನಾವು ಗೊಬ್ಬರ ಹಾಕುವಾಗ ಗ್ರೋ ಬ್ಯಾಗಲ್ಲಿ ಮಣ್ಣು ತುಂಬಿ ಬರ್ತದೆ. ಸೊ ಹಾಗಾಗಿ ಚಿಕ್ಕ ಗಿಡಕ್ಕೆ ಸ್ವಲ್ಪ ಮಣ್ಣು ಸಾಕಾಗ್ತದೆ. ಸ್ವಲ್ಪ ಅಂದರೆ ಅರ್ಧದಷ್ಟು ಹಾಕಬೇಕು. ಆಮೇಲೆ ಅದಕ್ಕೆ ಸ್ವಲ್ಪ ಮಣ್ಣು, ಗೊಬ್ಬರ ಎಲ್ಲ ಹಾಕುವಾಗ ಪಾಟ್ ಆರ್ ಗ್ರೋ ಬ್ಯಾಗ್ ಒಂದೇ ರೀತಿಯಾಗಿ ಬರ್ತದೆ, ಆಯ್ತಲ್ಲ. ಮತ್ತು ಫಸ್ಟ್ ಒಂದು 4 ಮಂತಿನ ತನಕ ಗಿಡದ ಆರೈಕೆ ತುಂಬ ಸೂಕ್ಷ್ಮವಾಗಿರಬೇಕಾಗ್ತದೆ. ಅದರ ಮೊಗ್ಗು ಅಂದರೆ ಮೊಗ್ಗು ಬರುವುದನ್ನು ನಾವು ಚಿವುಟಿ ಚಿವುಟಿ ತೆಗಿಬೇಕು. ಯಾಕೆ ಅಂತ ಹೇಳಿದರೆ ಎಗ್ಗೆ ಬರ್ತದೆ. ನಾವು ಚಿವುಟಿ ಎಷ್ಟು ತೆಗಿತೇವೆ ಅಷ್ಟು ಗಿಡದ ಗ್ರೋತಿಂಗ್ ಚೆನ್ನಾಗಿ ಬರ್ತದೆ. ಒಂದು ಚಿವುಟಿ ತೆಗೆದ ಅಲ್ಲಿಂದಲೇ ಎಗ್ಗೆ ಬರ್ತದೆ. ಸೊ ಹಾಗಾಗಿ ಏನಾಗ್ತದೆ ಅಂತ ಹೇಳಿದರೆ ಬುಷ್ ಆಗಿ ಬರ್ತದೆ ಗಿಡ, ತುಂಬ ಚೆನ್ನಾಗಿ ಬರ್ತದೆ. ಇವಾಗ ನಾನು ಅದನ್ನು ಪಾಲಿಸಿದ್ದೇನೆ, ಒಂದು ಒಂದು ವರ್ಷ ತನಕ ಪಾಲಿಸಿದ್ದೇನೆ, ಕಟಿಂಗ್ ಮಾಡ್ತಾ ಇದ್ದೆ. ಇವಾಗ ಕಟ್ ಮಾಡಲಿಕ್ಕೆ ಟೈಮ್ ಇಲ್ಲ, ಯಾಕೆಂತ ಹೇಳಿದರೆ ಗಿಡ ಜಾಸ್ತಿ ಆಯಿತು. ನಾನು ಹಾಗೆ ಹೇಳಿದ್ದು, ನನಗೆ ಸ್ವಲ್ಪ ಕಮ್ಮಿ ಮಾಡಬೇಕು ಗಿಡವನ್ನು ಅಂತ. ಮತ್ತು ಅದನ್ನು ಮೇಂಟೈನ್ ಚೆನ್ನಾಗಿ ಮಾಡಲಿಕ್ಕೆ ಆಗ್ತದೆ. ತುಂಬ ಗಿಡ ಇರುವಾಗ ಮೇಂಟೆನೆನ್ಸ್ ತುಂಬ ಕಷ್ಟ ಆಗ್ತದೆ, ಆಯ್ತಲ್ಲ. ಮತ್ತು ಗೊಬ್ಬರವನ್ನು ಯಾವ ರೀತಿಯಾಗಿ ಹಾಕಬೇಕು? ತಿಂಗಳಿಗೊಮ್ಮೆ ಹಾಕಿದರೆ ಸಾಕು. ಮತ್ತು ಜೀವಾಮೃತ ಮಾಡಿ ರಸಗೊಬ್ಬರವನ್ನು ಹಾಕ್ತಿದ್ರೆ 15 ಡೇಸ್ 20 ಡೇಸಿಗೊಮ್ಮೆ ಹಾಕಿ, ಮತ್ತು ತಿಂಗಳಿಗೊಮ್ಮೆ ಬುಡಕ್ಕೆ ಕಂಪೋಸ್ಟ್ ಗೊಬ್ಬರನ ಆ ಥರ ಏನಾದರೂ ಹಾಕಿದರೆ ಸಾಕು. ಒಳ್ಳೆ ರೀತಿಯ ಇನ್ಕಮನ್ನು ಪಡೀಬೋದು. ಜಾಸ್ತಿ ಎಕ್ಸ್ಪೆನ್ಸನ್ನು ದಯವಿಟ್ಟು ಹಾಕಲಿಕ್ಕೆ ಹೋಗಬೇಡಿ. ಫಸ್ಟ್ ಟೈಮ್ ನಾನು ಹಾಕಿದ್ದೆ, ನನಗೆ ಗೊತ್ತಿಲ್ಲದ ಕಾರಣ ಹಾಕಿದ್ದೇನೆ. ಸಿಕ್ಕಿ ಸಿಕ್ಕಿದ ಸ್ಪ್ರೇಯನ್ನು ಬಿಡುವಂಥದ್ದು, ಅದರಲ್ಲಿ ಹುಳ ಬರ್ತದೆ, ಮತ್ತು ಅದಕ್ಕೆ ಏನೆಲ್ಲೋ ಕ್ರಿಮಿ ಬರ್ತದೆ, ಅದು ವೈಟ್ ಫ್ಲೈಸಸ್ ಬರ್ತದೆ ಅಂತೆಲ್ಲ ಸಿಕ್ಕಿ ಸಿಕ್ಕಿದ ಇದು ಪೇಗಸಸ್ ಬೆಸ್ಟ್ ಮೆಡಿಸಿನ್ ಆಯಿತಾ. ನಾನು ಇವಾಗ ಇತ್ತೀಚೆಗೆ ಅಂದರೆ ಸಾಧಾರಣ ಒಂದು ವರ್ಷ ಆಯಿತು ಅಂತ ತೋರ್ತದೆ, ಪೇಗಸಸ್ನ ಪರಿಚಯ ನಿಮಗೆ ಯಾವಾಗ ಮಾಡಿಕೊಟ್ಟಿದ್ದೇನೆ ಅಲ್ಲಿಂದ ನಾನು ಪೇಗಸಸ್ಸನ್ನೇ ಮಲ್ಲಿಗೆ ಗಿಡಕ್ಕೆ ಸ್ಪ್ರೇ ಮಾಡುವಂಥದ್ದು. ಯಾವುದೇ ರೀತಿಯ ಪ್ರಾಬ್ಲಮ್ಸ್ ನನಗೆ ಬರಲಿಲ್ಲ, ತುಂಬ ಚೆನ್ನಾಗಿದೆ ಗಿಡ. ಇವಾಗ ನಾನು ಓಪನ್ ಆಗಿ ಹೇಳ್ತಿದ್ದೇನೆ, ಇವಾಗ ನಾನು ಮೇಂಟೆನೆನ್ಸ್ ಯಾವುದು ಮಾಡಲಿಲ್ಲ, ಗೊಬ್ಬರ ಹಾಕಲಿಲ್ಲ, ಏನಾಗಲಿಲ್ಲ. ಹಾಗಾಗಿ ಹುಳದ ಬಾಧೆನೂ ಇಲ್ಲ. ಗೊಬ್ಬರ ಹಾಕಿದ್ರೇ ಹುಳ ಬರುವಂಥದ್ದು, ಅಂದರೆ ಅದರ ಒಂದು ಇದಕ್ಕೆ ರಿಯಾಕ್ಷನಿಗೋಸ್ಕರ ಈ ವೈಟ್ ಫ್ಲೈಸಸ್ ಹುಳ ಎಲ್ಲ ಬರ್ತದೆ. ಅದಕ್ಕೆ ನಾವು ಸ್ಪ್ರೇ ಬಿಟ್ಟರೆ ಅದು ಕ್ಲಿಯರಾಗಿ ಹೂವು ಚೆನ್ನಾಗಿ ಬರ್ತದೆ. ಬಟ್ ನಾನು ಈ ಸಲ ನಾನು ಮಾಡಲಿಲ್ಲ. ಓಕೆ, ಪೇಗಸಸ್ ಬೆಸ್ಟ್ ನಮಗೆ ರಾಸಾಯನಿಕ ಸ್ಪ್ರೇ ಅಂತ ಹೇಳ್ಬೋದು. ಇದಕ್ಕೆ ಎಲ್ಲದಕ್ಕೂ ಆಗ್ತದೆ, ಕ್ರಿಮಿಕೀಟಗಳಿಗೆ ಯಾವುದಕ್ಕೂ ಸಹ ಆಗ್ತದೆ. ಮೊಗ್ಗು ಅಂದರೆ ಮೊಗ್ಗು ಇರುವುದಿಲ್ಲ, ಯಾಕೆ? ಹುಳ ಬಂದು ತಿಂದ ಕಾರಣ ಮೊಗ್ಗಿರುವುದಿಲ್ಲ. ಇದನ್ನು ಸ್ಪ್ರೇ ಮಾಡಿದರೆ ಹುಳ, ವೈಟ್ ಫ್ಲೈಸಸ್ ಯಾವುದಿರುವುದಿಲ್ಲ. ಹಾಕಿದಂಥ ಗೊಬ್ಬರ ಗಿಡಕ್ಕೆ ಚೆನ್ನಾಗಿ ಸಿಗ್ತದೆ, ಒಳ್ಳೆ ರೀತಿಯ ಇಳುವರಿಯನ್ನು ಪಡೀಲಿಕ್ಕೆ ಆಗ್ತದೆ. ಮತ್ತು ಅದನ್ನು ಒಂದು ಸ್ಪ್ರೇ ಮಾಡಿದರೆ ಸಾಕು. ಬುಡಕ್ಕೆ ನಾನು ಗೊಬ್ಬರ ಹೇಳಿದ್ದೇನಲ್ಲ, ಕಟ್ಟಿಂಗ್ ಮಾಡುವಂತನ್ನು ಹೇಳಿದೆ, ಇದೊಂದು ಶಾರ್ಟಾಗಿ ಹೇಳುವಂಥದ್ದು ನಾನು. ಮತ್ತು ಸ್ಪ್ರೇ ಬಿಡುವುದನ್ನು ಹೇಳಿದ್ದೇನೆ. ಇಷ್ಟೇ ನೀವು ಮಾಡಬೇಕಾದ್ದು, ಇದಕ್ಕಿಂತ ಜಾಸ್ತಿ ಏನೇ ಮಾಡಲಿಕ್ಕೆ ಹೋಗೋದು ಬೇಡ. ಇನ್ನು ಲೀಫ್ ಎಲ್ಲೋಗಿದೆ, ಅದಾಗಿದೆ, ಇದಾಗಿದೆ, ಮಂಡೆ ವೆಚ್ಚ ಮಾಡಬೇಡಿ ಮಾರ್ರೆ. ನಿಮಗೆ ಹಾಗೆ ಒಂಥರ ಗಿಡ ಒಂಥರ ತುಂಬ ಎಲ್ಲೋ ಎಲ್ಲೋ ಆಗಿದೆ ಅಂತ ಹೇಳಿದರೆ ಸ್ವಲ್ಪ ಟ್ರಿಮ್ ಮಾಡಿ, ಗಿಡವನ್ನು ಟ್ರಿಮ್ ಮಾಡಿ ಗೊಬ್ಬರ ಹಾಕಿ. ಸೂಡೋಮೋನಸನ್ನು ಹಾಕ್ಬೋದು ಬುಡಕ್ಕೆ, ಅದರಲ್ಲಿ ಏನೂ ಸೈಡ್ ಎಫೆಕ್ಟ್ ಇಲ್ಲ. ಇಪ್ಸಮ್ ಸಾಲ್ಟನ್ನು ಹಾಕ್ಬೋದು. ಅದೆಲ್ಲ ಈ ಲೀಫ್ ಅದು ಪೌಷ್ಟಿಕಾಂಶ ಕಮ್ಮಿ ಇರುವಾಗ ಲೀಫ್ ಎಲ್ಲ ಯೆಲ್ಲೋ ಕಲರಿಗೆ ಕನ್ವರ್ಟ್ ಆಗಿ ಬರುವಂಥದ್ದು. ಸೊ ಅದಕ್ಕೆ ನಾವು ಆ ಥರ ಬುಡಕ್ಕೆ ಈ ಗೊಬ್ಬರವನ್ನು ಹಾಕಿದರೆ ಬೆಸ್ಟ್. ಓಕೆ, ಸೊ ಹಾಗಿದ್ರೆ ನಿಮಗೆ ನನ್ನ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೇನೆ ನಾನು. ನಿಮಗೆ ಕಾಣುವಾಗ ಇದರಲ್ಲಿ ಏನಿಲ್ಲ, ಜಸ್ಟ್ ನಾನೊಮ್ಮೆ ಟೆರೆಸ್ ಮೇಲೆ ಬಂದದ್ದು ಮಾಹಿತಿಯನ್ನು ಕೊಟ್ಟಿದ್ದೇನೆ. ಯಾಕೆಂತ ಹೇಳಿದರೆ ಇನ್ನು ಗಿಡ ಮಾಡುವವರಿಗೆ ಇದನ್ನು ಒಂದು ಪಾಲಿಸ್ಕೊಂಡು ಬನ್ನಿ, ಒಟ್ರಾಶಿ ಗಿಡ ಮಾಡಲಿಕ್ಕೆ ಹೋಗಬೇಡಿ. ಯಾಕೆ ನನ್ನಲ್ಲಿ ಕೆಳಗೆ ಮಕ್ಕಳೆಲ್ಲ ಬೊಬ್ಬೆ ಹೊಡಿತಿದ್ದಾರೆ, ನನ್ನ ಒಂದು ವಿಡಿಯೋ ಮಾಡುವಂತಲೇ ಬಂದಿದ್ದು. ಸೊ ಹಾಗಿದ್ರೆ ಇಲ್ಲಿ ಹಾಂ ಬಂದೆ, ಓ ಆಗಲಿಕ್ಕಿಲ್ಲ, ಇನ್ನೂ ಆಗಲಿಕ್ಕಿಲ್ಲ, ವಿಡಿಯೋ ಮಾಡುವಂತಲೇ ಬಂದಿದ್ದು. ಸೊ ಹಾಗಿದ್ರೆ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಕಾಣುವ.